ಮೈಸೂರಿನ ಹೋಟೆಲ್ ಲೀ ರುಚಿಯಲ್ಲಿ ನಡೆದ ಉದ್ಯಮಿ ಒಕ್ಕಲಿಗ ಮೈಸೂರು ಫಸ್ಟ್ ಸರ್ಕಲ್ ನಾಡಪ್ರಭು ಮತ್ತು ಫಸ್ಟ್ ಸರ್ಕಲ್ನ ನೆಕ್ಸ್ಟ್ ಆ್ಯಪ್ ಲಾಂಚ್ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಆ್ಯಪ್ ಲಾಂಚ್ ಮಾಡಿದ ಮಾಜಿ ಸಂಸದರಾದ ಪ್ರತಾಪ್ ಸಿಂಹರವರು, ಫಸ್ಟ್ ಸರ್ಕಲ್ನ ರಾಜ್ಯಾಧ್ಯಕ್ಷರಾದ ನಂದೀಶ್ ರಾಜೇಗೌಡ, ಜಯರಾಮ್ ರಾಯಪುರ್, ಮುಖ್ಯ ಅತಿಥಿಗಳಾಗಿ R Cheluvaraju, doctor K Santosh, Vinay Babu, T G Adisheshanagowda, C Ramesh, ಜಿಲ್ಲಾ ಅಧ್ಯಕ್ಷರು ಕಾರ್ತಿಕ್ ಗೌಡ, ಚಂದ್ರು ಉಪಾಧ್ಯಕ್ಷರು ಚೇತನ್ ಗೌಡ, ಕಾರ್ಯದರ್ಶಿ ಹರ್ಷವರ್ಧನ್, ಖಜಾಂಚಿ ರಂಜಿತಾ, ನಿತಿನ್ ಕಾಂತರಾಜು, ಸೌಮ್ಯರಾಣಿ, ಗೋಪಿಕೃಷ್ಣ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಅಂತ ಇಟ್ಕೊಂಡು ನಾನು ಎಸ್ ಎಂ ಕೃಷ್ಣ ಅವರು ಅವ್ರ ಕಾಲದಲ್ಲಿ ಬಂದಂತ ಸಮಸ್ಯೆಗಳು ಸತತವಾಗಿ ನಾಲ್ಕು ವರ್ಷ ಬರ ಬರವಣಿಗೆ ದಿನಗಳಿಂದಲೂ ಕೂಡ ಬೇರೆನೇ ಒಂದು ವಿಧದಲ್ಲಿ ನಾನು ಹೋಗಿರುವಂಥದ್ದು. ಆದರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನು ಮೈಸೂರು ಮತ್ತು ಕೊಡಗಿನ ಬಿಜೆಪಿ ಅಭ್ಯರ್ಥಿಯಾಗಿ ಇಲ್ಲಿಗೆ ಬಂದಾಗ ನನ್ನನ್ನು ಕೈ ಹಿಡಿದಿದ್ದು ಮಾತ್ರ ಸಮಾಜನೇ. ಸಮಾಜ ಕೈ ಹಿಡಿಲಿಲ್ಲ ಅಂದ್ರೆ ಅವ್ರು ಗೆಲ್ಲಕ್ಕಾಗ್ತಾ ಇರಲಿಲ್ಲ. ಅದು ಅದನ್ನೇ ಒಂದು ಭೂಮಿಕೆಯಾಗಿ ನನ್ನ ಮಾತನ್ನ ಪ್ರಾರಂಭ ಮಾಡೋದಾದ್ರೆ, ನೈನ್ಟೀನ್ ಸೆವೆಂಟಿ ಸೆವೆನ್ ಅಲ್ಲಿ ತುಳಸಿದಾಸಪ್ಪನವ್ರ ನಂತರ ಒಬ್ಬ, ಯಾಕೆಂದ್ರೆ ಕಾರ್ಯಕ್ರಮ ಬಂದಾಗ ವೇದಿಕೆಗೆ ಮೊದಲು ನಾವು ಅತಿಥಿಗಳನ್ನ ಕರಿತೀವಿ. ಅತಿಥಿಗಳನ್ನ ಕರೆದಾದ ನಂತರ ಮತ್ತೆ ಬಂದು ಒಬ್ಬರು ಸ್ವಾಗತವನ್ನು ಮಾಡ್ತಾರೆ. ವೇದಿಕೆ ಕರೆಯೋದು ಬೇರೆ, ಸ್ವಾಗತ ಬೇರೆ. ಅತಿಥಿಗಳ ಪರಿಚಯ, ಸ್ವಾಗತ ಆಗುತ್ತೆ. ಅದಾದ್ಮೇಲೆ ಪ್ರಾಸ್ತಾವಿಕವಾಗಿ ಮಾತಾಡ್ತೀವಿ. ಪ್ರಾಸ್ತಾವಿಕವಾಗಿ ಮಾತಾಡಿದ ನಂತರ ಕಾರ್ಯಕ್ರಮದ ಉದ್ಘಾಟನೆ ಆಗುತ್ತೆ. ಪ್ರಾಸ್ತಾವಿಕವಾಗಿ ಮಾತಾಡ್ಬೇಕಾದ್ರೆ ಇದರ ಧ್ಯೇಯ ಉದ್ದೇಶದ ಬಗ್ಗೆ ನಾವು ಹೇಳ್ತೀವಿ. ಅದಾದ ನಂತರ ಹೊಸ ಏನು ಯಾರ ಕಡೆ ಒಬ್ಬರ ಕೈಲಿ ಭಾಷಣವನ್ನು ಮಾಡಿಸಿ, ಅದಾದ ನಂತರ ಪದಾಧಿಕಾರಿಗಳು ಯಾರಿರ್ತಾರೆ ಹೊಸಬ್ರು, ಅವರಿಗೆ ನಾವು ಅವರಿಗೆ ಪದಗ್ರಹಣ ಅಂತ ಮಾಡ್ತೀವಿ. ಆ ನಂತರ ಉಳಿದವ್ರ ಭಾಷಣವನ್ನು ಮಾಡ್ತಾರೆ. ಲಾಸ್ಟಿಗೆ ಕಾರ್ಯಕ್ರಮ ಮುಗಿಯುತ್ತೆ. ಹಾಗೆ ಕಾರ್ಯಕ್ರಮ ಯಾವ್ಯಾವ ಹಂತದಲ್ಲಿ ಏನೇನು ನಡಿಬೇಕು ಅದನ್ನು ಕೂಡ ನಾವು ಚಂದವಾಗಿ ಕಲ್ತ್ಕೊಳ್ಳೋಣ. ಲಿಟ್ರೇಚರ್ ಫೀಲ್ಡ್ ಇರ್ಬೋದು, ಎಲ್ಲ ಫೀಲ್ಡಲ್ಲೂ ಕೂಡ ನಮ್ಮವರಿದ್ದಾರೆ. ಇಷ್ಟು ದೊಡ್ಡ ಸಮುದಾಯವಾಗಿ ನಾನು ಮೊನ್ನೆ ಬಂದಾಗಲೂ ಕೇಳಿದೆ, ಸ್ಪೋರ್ಟ್ಸ್ ಇರ್ಬೋದು, ಸೈನ್ಸ್ ಅಂಡ್ ಟೆಕ್ನಾಲಜಿ ಇರ್ಬೋದು, ನಮ್ಮ ಕಾಂಟ್ರಿಬ್ಯೂಷನ್ ಏನು? ನಾವು ಬರೀ ರೈತರ ಮಕ್ಕಳು ರೈತರ ಮಕ್ಕಳು ಇಷ್ಟೇ ಇರೋಣ, ರಾಜಕಾರಣ ಅಷ್ಟೇ ಮಾಡ್ಕೊಂಡಿರೋಣವಾ? ಸೈನ್ಸ್ ಅಂಡ್ ಟೆಕ್ನಾಲಜಿ ನಮ್ಮ ಕಾಂಟ್ರಿಬ್ಯೂಷನ್ ಬೇಡವಾ? ಸ್ಪೋರ್ಟ್ಸ್ ನಮ್ಮ ಕಾಂಟ್ರಿಬ್ಯೂಷನ್ ಇಲ್ಲ? ಕ್ರಿಕೆಟ್ ಅಲ್ಲಿ ಒಬ್ಬ ದೊಡ್ಡ ಗಣೇಶ್ ಬಿಟ್ರೆ ಯಾರು ಇದಾರ? ಸಿನಿಮಾ ಇಂಡಸ್ಟ್ರಿ ಎಲ್ಲಾರು ಬಂದಿದ್ದಾರೆ, ಆದ್ರೆ ಸೈನ್ಸ್ ಅಂಡ್ ಟೆಕ್ನಾಲಜಿ ನಮ್ಮ ಅಷ್ಟಿದೆ. ಯಾರಿದ್ದಾರೆ? ಇದ್ದವ್ರನ್ನ ನಾವು ಹುಡುಕಿದೀವಾ? ಈ ಎಲ್ಲ ಕನೆಕ್ಟ್ ಮಾಡಲಿಕ್ಕೆ ಇದೊಂದು ಖಂಡಿತ ಒಂದು ಒಳ್ಳೆಯ ಎಫರ್ಟು, ಇದೊಂದು ಒಂದು ಒಳ್ಳೆಯ ಪ್ರಯತ್ನ ಆಗುತ್ತೆ ಅಂತ ಹೇಳ್ಬಿಟ್ಟು ನನಗೆ ಅನಿಸ್ತಾ ಇದೆ. ಎಲ್ಲರೂ ಇಲ್ಲಿದ್ದೀರಿ. ಅದು ಆ್ಯಪ್ ಏನು ಕೊಟ್ಟರು ದಯವಿಟ್ಟು ಅದನ್ನ ಎಲ್ಲರೂ ಸೀರಿಯಸ್ ತಗೊಳ್ಳಿ. ಯಾಕೆಂತಂದ್ರೆ ಸುಮ್ಮನೆ ನಿಮ್ಗೇನೋ ಉದಾಹರಣೆ ಕೊಡ್ತೀನಿ ಅಂತ ಭಾವಿಸ್ಬೇಡಿ. ನೀವು ಒಬ್ಬ ಹಿಂದೂ ಮಾಂಸದ ಅಂಗಡಿ ಇಟ್ಬಿಡೋಣ ಅಂತ ತಿಳ್ಕೊಳ್ಳಿ, ಅಥವಾ ಒಂದು ಮಾಂಸದ ಹೋಟೆಲ್ ಇಟ್ಟಿದ್ದಾನೆ ಅಂತ ತಿಳ್ಕೊಳ್ಳಿ.
ಮಾಡ್ಕೊಳ್ಳಿ, ಯಾರ ಜೊತೆ ಕನೆಕ್ಟ್ ಆಗಬೇಕು, ಯಾರ ಜೊತೆ ಕನೆಕ್ಷನ್ ಆಗಬೇಕು, ಪ್ರತಿ ನಿಮಿಷನೂ ಮುಖ್ಯ. ಇಲ್ಲಿ ಕೂತಿದ್ದಾಗ ಅವರು ಆಗ್ಲೇ ಒಂದು ಹದಿನೈದು ನಿಮಿಷ ಸ್ಪೆಂಡ್ ಮಾಡಿ ಪೂರ್ತಿ ನಾನು ನೋಡ್ತಾ ಇದ್ದೆ. ಆಗ್ಲೇ ಮೆಂಬರ್ ಮಾಡಿದ್ರು, ಆಗ್ಲೇ ಅಬ್ಸೆಂಟ್ ಆದ್ರು, ಅಲ್ಲೇ ಕಮ್ಯುನಿಟಿಗೆ ಹೋದ್ರು, ಅಲ್ಲೇ ಅಕ್ಸೆಪ್ಟ್ ಕೊಟ್ರು, ಮತ್ತೆ ನಾಡಪ್ರಭುಗೆ ಮೆಂಬರ್ ಆದ್ರು. ಆ ರೀತಿ ನಾನು ಹೇಳೋದು ಸಮಯ ಬಳಸ್ಕೊಳ್ಳೋದೇನಿದೆ ಬಹಳ ಮುಖ್ಯ.
ಮಾಡ್ತಾ ಇದ್ದಾರೆ.
ಇದು ಈಗ ನಮ್ಮ ಸರ್ ಮಾತಾಡುವಾಗ ಜಯರಾಮ್ ಸರ್, ಇದು ಇಡೀ ದಕ್ಷಿಣ ಭಾರತದಲ್ಲಿ ಲಾಂಚ್ ಆಗಬೇಕು ಆರು ತಿಂಗಳಲ್ಲಿ, ಅದ್ರ ಬಗ್ಗೆ ಒಂದು ದೊಡ್ಡ ಮಟ್ಟದ ಆಲೋಚನೆಯನ್ನ ಮಾಡಿದೀವಿ ಅಂತ ಹೇಳಿದ್ರು. ಖಂಡಿತವಾಗ್ಲೂ ಒಂದು ಪ್ರಯತ್ನವನ್ನ ಪಟ್ರೆ ಅದು ಸಕ್ಸೀಡ್ ಆಗ್ಬೋದು. ಇವತ್ತೇನು ಎರಡು ವರ್ಷದಿಂದ ಈ ಒಂದು ದೊಡ್ಡ ಮಟ್ಟದಲ್ಲಿ ಈ ಒಂದು ಸಂಸ್ಥೆ ಬೆಳೀತಾ ಇದೆ. ನಾನು ನಮ್ಮ ಏನು ಯುವ ಉದ್ಯಮಿ ಒಕ್ಕಲಿಗ ಅಂತ ಏನು ಇವತ್ತು ಲಾಂಚ್ ಮಾಡಿದಿರ, ಖಂಡಿತವಾಗ್ಲೂ ನಮ್ಮ ಯುವ ಜನಾಂಗಕ್ಕೆ, ನಮ್ಮ ಒಕ್ಕಲಿಗ ಯುವ ಜನಾಂಗಕ್ಕೆ ಉತ್ತಮವಾದ ಪ್ಲಾಟ್ಫಾರ್ಮ್ ಇದೆ. ಇದಕ್ಕೆ ಬೇಕಾದಂತ ಸಪೋರ್ಟ್ ಇರ್ಬೋದು ಅಥವಾ ನಮ್ಮಿಂದ ಏನಾಗ್ಬೇಕು ಇಡೀ ರಾಜ್ಯ, ಈಗ ನಮ್ಮ ಜಿಲ್ಲೆಗಳಲ್ಲಿ ಮಂಡ್ಯ, ಮೈಸೂರು ಅಥವಾ ಹಾಸನ, ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ, ಇಲ್ಲಿ ನಮ್ಮ ಜನಾಂಗವನ್ನ ಸಂಘಟನೆ ಮಾಡಿ ನಮ್ಮ ಉದ್ಯಮಿಗಳನ್ನ ಸಂಘಟನೆ ಮಾಡಿ ಈ ತರ ಎಲ್ಲ ಕಡೆ ಒಂದು ವ್ಯವಸ್ಥೆಯನ್ನ ಮಾಡುವಂತ ಪ್ರಯತ್ನಕ್ಕೆ ಖಂಡಿತವಾಗ್ಲೂ ತಾವು ಎಲ್ಲೇ ಕಳೆದ್ರು ನನಗೆ ಇಡೀ ರಾಜ್ಯದ ನೆಟ್ವರ್ಕ್ ಇದೆ. ಹಾಗೆ ನಮ್ಮ ವೃತ್ತಿಯಲ್ಲಿ ಯಾಕಂದ್ರೆ.
ಇದು ಆಲದ ಮರವಾಗಿ ಬೆಳಿಬೇಕು. ಆಲದ ಮರವಾಗಿ ನೀವು ಬೆಳಿಬೇಕು ಅಂತಂದ್ರೆ ನೀವು ಎಲ್ಲವನ್ನು ಸೂಕ್ಷ್ಮವಾಗಿ ಪರಿಗಣಿಸಬೇಕು. ನಮ್ಮಲ್ಲಿ ಈ ದೇಶ ಹಿಂದೆ ಯಾಕಿದೆ ಅಂತಂದ್ರೆ ನಮ್ಮಲ್ಲಿ ಎಲ್ಲೂ ಸಹ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಅನ್ನೋ ಒಂದು ಕಾನ್ಸೆಪ್ಟೇ ಇಲ್ಲ. ನೀವು ಯಾ ದೊಡ್ಡ ದೊಡ್ಡ ಇಂಜಿನಿಯರಿಂಗ್ ಕಾಲೇಜ್ ಇದೆ, ಎಲ್ಲೂ ಸಹ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ಗೆ ಒತ್ತೇ ಕೊಟ್ಟಿಲ್ಲ. ಸೊ ಹಾಗಾಗಿ ನಾನು ಫಸ್ಟ್ ಸರ್ಕಲ್ ನೀವೇನು ಇವತ್ತು ಪ್ರಾರಂಭ ಮಾಡಿದಿರಿ, ನಿಮ್ಮಲ್ಲಿ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಅನ್ನೋ ಒಂದು ಘಟಕವನ್ನು ಸ್ಥಾಪನೆ ಮಾಡ್ಕೊಳ್ಳಿ. ಆ ಘಟಕಕ್ಕೆ ನೀವು ಪೂರಕವಾಗಿ ದಾರೆಯನ್ನ ಎಳೆಯಿರಿ. ನೀವು ಇಂಜಿನಿಯರಿಂಗ್ ಓದ್ತಾ ಇರುವಂತಹ ಮಕ್ಕಳುಗಳನ್ನ ನಮ್ಮ ಜನಾಂಗದವರೇ, ಇಲ್ಲಿ ಯಾರ್ಯಾರು ನೆರೆದಿದ್ದಾರೆ, ಇಲ್ಲ ಬೇರೆ ಕಡೆ ಯಾರ್ಯಾರಿದ್ದಾರೆ, ನಿಮಗೆ ಪರಿಚಯ ಇರುವಂತಹ ಎಲ್ಲಾ ಇಂಜಿನಿಯರಿಂಗ್ ಮಕ್ಕಳನ್ನ ತಾವು ಒಂದೆಡೆಗೆ ಸೇರಿಸಬೇಕು. ಮಕ್ಕಳು ಯಾವತ್ತು ಎಜುಕೇಶನ್ನ ಆಟಿಕೆಯಾಗಿ ತಗೊಳ್ಬಾರ್ದು. ಮಕ್ಕಳು ಎಜುಕೇಶನ್ನ ಸಮಾಜಕ್ಕೆ ಕೊಡುಗೆಯಾಗಿ ಓದಿಸೋಂಗೆ ನಾವು ಪ್ರೇರಣೆ ಮಾಡಬೇಕು. ನೀವು ಫಸ್ಟ್ ಸರ್ಕಲ್ಲು ನೆಕ್ಸ್ಟ್ ಒಂದು ಕಾರ್ಯಕ್ರಮ ಮಾಡಬೇಕು. ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಯಾರು, ಎಂ ಬಿ ಎ ವಿದ್ಯಾರ್ಥಿಗಳು ಯಾರು, ಬೇರೆ ಶೈಕ್ಷಣಿಕ ಅಂದ್ರೆ ಟೆಕ್ನಿಕಲ್ ಕೋರ್ಸ್ ಯಾರ್ಯಾರು ಮಾಡ್ತಾ ಇದ್ದಾರೆ ಅಂತಹ ಮಕ್ಕಳುಗಳನ್ನ ನೀವು ಒಂದು ಸೇರಿಸಿ ಒಂದು ಕಾರ್ಯಕ್ರಮವನ್ನ ಮಾಡಬೇಕು. ಆ ಮಕ್ಕಳಿಗೆ ಸಮಾಜಕ್ಕೆ ಕೊಡುಗೆ ಆಗಬೇಕು, ನೀವು ಸಮಾಜಕ್ಕೆ ಆಸ್ತಿ ಆಗಬೇಕು ಅಂತ ಹೇಳಿ ತಾವು ಪ್ರೇರಣೆ ಮಾಡಬೇಕು. ಈ ಕಾರ್ಯಕ್ರಮವನ್ನ ನೀವು ಹಮ್ಮಿಕೊಂಡ್ರೆ ನಿಜಕ್ಕೂ ನೀವು ಮಾಡಿದಂತಹ ಒಂದು ಏನು ಫಸ್ಟ್ ಸರ್ಕಲ್ ಇದೆ, ಅದು ಆಲದ ಮರವಾಗಿ ಬೆಳೆಯಕ್ಕೆ ಇವತ್ತು ಅದು ಅಡಿಪಾಯ ಆಗ್ತದೆ.
ಈ ಉದ್ಯಮಶೀಲತೆಯ ಮನೋಭಾವ ಇಲ್ಲದೆ ಒಳ್ಳೆಯ ಉದ್ಯಮಶೀಲತೆ ಶೀಲರು ಕೂಡ ಆಗೋದಕ್ಕೆ ಸಾಧ್ಯ ಇಲ್ಲ. ಮೊಟ್ಟ ಮೊದಲ ಬಾರಿಗೆ ನಮ್ಮ ಎಲ್ಲ ಉದ್ಯಮಶೀಲರ ಬಗ್ಗೆ, ಉದ್ಯಮಿಗಳ ಬಗ್ಗೆ ಗೌರವಪೂರ್ಣವಾದಂಥ ಮನೋಭಾವ ನಮ್ಮಲ್ಲಿ ಬೆಳಿಬೇಕು. ಬಹಳ ಮುಖ್ಯವಾದ ಅವನನ್ನ ಗೌರವಿಸೋದು ಕಲಿಸ್ಬೇಕು. ಒಂದು ಹತ್ತಾರು ನೂರಾರು ಜನ ಉದ್ಯೋಗವನ್ನು ಸೃಷ್ಟಿ ಮಾಡ್ತಾನೆ, ರಾಷ್ಟ್ರಕ್ಕೆ ಒಂದು ಸಂಪತ್ತನ್ನ ಸೃಷ್ಟಿ ಮಾಡ್ತಾನೆ. ಅವನ ಪರವಾಗಿ ನಾವು ಗೌರವವನ್ನ ಇಟ್ಕೊಳ್ಳೋದು, ಗೌರವವನ್ನು ತೋರಿಸುವಂತ ಒಂದು ಮನೋಭಾವ ಏನಿದೆ ಅದನ್ನ ಬರಬೇಕು. ನಮ್ಮ ಎಲ್ಲ ಮನೆಗಳಲ್ಲಿ, ನಮ್ಮ ಪರಿಸರದಲ್ಲಿ, ನಮ್ಮ ಎಲ್ಲ ಕೌಟುಂಬಿಕ ಮತ್ತು ಸಾಮಾಜಿಕ ಪರಿಸರಗಳಲ್ಲಿ ಅಗ್ರಸ್ಥಾನ ಏನಿದೆ ಅದು ಒಳ್ಳೆಯ ಉದ್ಯಮಿ, ಅತ್ಯುತ್ತಮ ಉದ್ಯಮಿ ಇದನ್ನೇ ಅವನಿಗೆ ನಾವು ಅಗ್ರಸ್ಥಾನವನ್ನ ಕೊಡಬೇಕು. ಯಾರೊಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಕೊಡೋದಲ್ಲ ಅಥವಾ ಯಾವ್ದೊಬ್ಬ ಎಫ್ ಡಿ ಸಿ ಕೊಡೋದಲ್ಲ. ಯಾರು ಉದ್ಯಮವನ್ನು ಮಾಡ್ತಾ ಇದ್ದಾನೆ, ಯಾರು ಉದ್ಯೋಗ ಸೃಷ್ಟಿ ಮಾಡ್ತಾ ಇದ್ದಾನೆ, ಸಂಪತ್ತು ಸೃಷ್ಟಿ ಮಾಡ್ತಾ ಇದ್ದಾನೆ, ಅವನಿಗೆ ನಾವು ಹೆಚ್ಚಿನ ಗೌರವವನ್ನು ಕೊಡಬೇಕು. ಇದಾದ್ರೆ ಸಹಜವಾಗಿ ನಮ್ಮಲ್ಲಿ ಇನ್ನೂ ಹೆಚ್ಚಿನ ಉದ್ಯಮಿಗಳು ಸೃಷ್ಟಿ ಆಗ್ತಾರೆ ಅನ್ನೋದು ನಮ್ಮ ಒಂದು ಭಾವನೆ. ಎರಡನೇದಾಗಿ, ಉದ್ಯಮಶೀಲರಾಗಿ ಬಹಳ ಹತ್ತಾರು ವರ್ಷ ಶತಮಾನಗಳ ನಮಗೆ ಒಂದು
ಅದಕ್ಕೆ ತಯಾರಿದ್ರೆ ಆ ಯಶಸ್ಸಿನ ಮಾಲೆ ನಿಮ್ ಕೊರಳು ಖಂಡಿತ ಬಿದ್ದೇ ಬೀಳುತ್ತೆ ಅಂತ ಇದು ನನ್ನ ಅನುಭವ ಮತ್ತು ಇದನ್ನ.
ಹೇಳ್ತಾ ಈ ಕಾರ್ಯಕ್ರಮದ ಅಂತಿಮ ಹಂತಕ್ಕೆ ಬಂದಿದ್ದೇವೆ. ಕಾರ್ಯಕ್ರಮದ ವಂದನಾರ್ಪಣೆ.
ಎಫ್ ಸಿ ನೆಕ್ಸ್ಟ್ ಆಪ್ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ಉದ್ಘಾಟನೆ ಮಾಡಿದಂತಹ ಶ್ರೀಯುತ ಪ್ರತಾಪ್ ಸಿಂಹರವರಿಗೆ ಹೃದಯಪೂರ್ವಕ ವಂದನೆಗಳನ್ನು ಫಸ್ಟ್ ಸರ್ಕಲ್ ತಂಡದ ವತಿಯಿಂದ ಅರ್ಪಿಸುತ್ತಿದ್ದೇವೆ. ಧನ್ಯವಾದಗಳು. ಹಾಗೂ ಶ್ರೀ ಟಿ ಜಿ ಆದಿಶೇಷನ್ ಗೌಡರವರಿಗೆ ಫಸ್ಟ್ ಸರ್ಕಲ್ ತಂಡದ ವತಿಯಿಂದ ಆ, ಧನ್ಯವಾದಗಳು. ಹಾಗೂ ರಮೇಶ್ ಸರ್ ಅವರಿಗೆ ಫಸ್ಟ್ ಸರ್ಕಲ್ ತಂಡದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ಹಾಗೂ ಜೈರಾಮ್ ರಾಯ್ಪುರ್, ಫಸ್ಟ್ ಸರ್ಕಲ್ನ ಚೀಫ್ ಮೆಂಟರ್, ಇವರಿಗೂ ಕೂಡ ಫಸ್ಟ್ ಸರ್ಕಲ್ ತಂಡದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು. ಮತ್ತು ನಂದೀಶ್ ಆರ್ ರಾಜೇಗೌಡ, ಆ, ರಾಜ್ಯಾಧ್ಯಕ್ಷರು ಫಸ್ಟ್ ಸರ್ಕಲ್, ಇವರಿಗೂ ಕೂಡ ಆ, ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಬೆಂಗಳೂರಿನ ಪ್ರಾಂತ್ಯದ ಮತ್ತು ಮೈಸೂರು ಸೆಂಟ್ರಲ್ ಪದಾಧಿಕಾರಿ ಪದಾಧಿಕಾರಿಗಳು ಆಗಮಿಸಿರುತ್ತಾರೆ. ಅವರಿಗೂ ಕೂಡ.
ಪ್ರಭು ಮೈಸೂರು ಸರ್ಕಲ್ ಅಂತ ಒಂದು ಹೊಸ ಸರ್ಕಲ್ನ ಉದ್ಘಾಟನೆ ಆಗಿದೆ. ಮತ್ತು ಅದೇ ದಿನ ಎಫ್ ಸಿ ನೆಕ್ಸ್ಟ್ ಆ್ಯಪ್ ಕೂಡ ಲಾಂಚ್ ಆಗಿದೆ. ಇದು ಹೊಸ ಉದ್ಯಮಿಗಳಿಗೆ ಹೊಸ ಪ್ರೇ ಪ್ರೋತ್ಸಾಹವನ್ನು ನಮ್ಮ ಒಂದು ಸಂಸ್ಥೆ ನೀಡ್ತಾ ಬಂದಿದೆ. ಆ, ಕಳೆದ ಎರಡು ಮೂರು ವರ್ಷಗಳಿಂದ ಬೆಂಗಳೂರಿನಲ್ಲಿ ಇತ್ತು. ಈಗ ಕಳೆದ ಹದಿನೈದು ದಿನಗಳ ಹಿಂದೆ ಮೈಸೂರಿನಲ್ಲಿ ಸಹ ಒಂದು ಸರ್ಕಲ್ ಲಾಂಚ್ ಆಗಿದೆ. ಇದು ಎರಡನೇ ಲಾಂಚು ನಮ್ಮ ಮೈಸೂರಿನಲ್ಲಿ ಲಾಂಚ್ ಆಗ್ತಿರೋದು. ಇದರಿಂದ ನಮ್ಮ ಹೊಸ ಉದ್ಯಮಿಗಳಿಗೆ, ಬಿಸ್ನೆಸ್ ಮೆನ್ಗಳಿಗೆ ಬಿಸ್ನೆಸ್ ಮಾಡಲಿಕ್ಕೆ ತುಂಬ ಅವಕಾಶ ಆಗುತ್ತೆ. ಅದಕ್ಕೆ ಎಲ್ಲರೂ ನಮ್ಮ ಒಕ್ಕಲಿಗ ಉದ್ಯಮಿಗಳು ಸೇರಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಸಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. Thank you.
ಏನು ಉದ್ಯಮಿ ಒಕ್ಕಲಿಗ ಎಫ್ ಸಿ ನಾಡಪ್ರಭು ಆ, ಮೈಸೂರು ಸರ್ಕಲ್ ಏನು ಈ ದಿನ ಅಂದರೆ ಹತ್ತನೇ ತಾರೀಕು ಜುಲೈ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ನಾಲ್ಕರಂದು ಲೀ ರುಚಿ ಹೋಟೆಲ್ನಲ್ಲಿ ಲಾಂಚ್ ಮಾಡಿದ್ದೀವಿ. ಈ ಒಂದು ಎಫ್ ಸಿ ನಾಡಪ್ರಭು ಇದ್ರ ಮುಖೇನ ಒಕ್ಕಲಿಗ ಕುಲ ಬಾಂಧವರನ್ನ ಒಂದು ಒಂದು ವೇದಿಕೆಯಲ್ಲಿ ಸೇರಿಸ್ಬೇಕು. ಒಂದು ವೇದಿಕೆಯಲ್ಲಿ ಸೇರಿಸಿ ಎಲ್ಲರೂ ಒಗ್ಗೂಡಿಸ್ಕೊಂಡು ಒಂದು ಉದ್ಯಮವನ್ನು ನಡೆಸಬೇಕು ಅಂತ ಹೇಳಿ ಈ ಒಂದು ನಾಡಪ್ರಭು ಎಫ್ ಸಿ ನಾಡಪ್ರಭು ಅನ್ನೋ ಒಂದು ಸರ್ಕಲನ್ನು ಲಾಂಚ್ ಮಾಡಿದ್ದೀವಿ. ಸೊ ಈ ಲಾಂಚ್ ನಾಡಪ್ರಭು ಸರ್ಕಲ್ನ ಲಾಂಚ್ ಲಾಂಚ್ ಅಂದರೆ ಉದ್ಘಾಟನಾ ಕಾರ್ಯಕ್ರಮಕ್ಕೆ.
ನಡೀತು. ಈ ಉದ್ಯಮ ಮಾಡೋದು ಹೇಗೆ, ಫಸ್ಟ್ ಮಾಡಿಬಿಟ್ಟು ಯಾವುದೇ ಟ್ರೈನಿಂಗ್ ಇಲ್ದೇ ಮಾಡಿದ್ರೆ ಏನಾಗ್ತದೆ ಅನ್ನೋದ್ರ ಬಗ್ಗೆ ಎಲ್ಲರೂ ತಿಳಿಸ್ಕೊಟ್ರು. ಈ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ನಡೆದಿದೆ. ಇವತ್ತು ಹತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ರುಚಿನಲ್ಲಿ ನಡೆದಂಥ ಕಾರ್ಯಕ್ರಮ. ಕಾರ್ಯಕ್ರಮ ಬಂಡವಾಳ ಇದ್ದರೆ ಆಗೋದಿಲ್ಲ, ಬಂಡವಾಳಕ್ಕೆ ಅದಕ್ಕೆ ಜೀವ ತುಂಬಬೇಕು ಅಂತಂದರೆ ಅದನ್ನು ಹೇಗೆ ಮಾಡಬೇಕು ಅಂತ ತಿಳ್ಕೋಬೇಕು. ಅದನ್ನು ಎಲ್ಲರೂ ಕೂಡ ಬಂದಂಥ ಗೆಸ್ಟ್ಗಳೆಲ್ಲ ತಿಳಿಸ್ಕೊಟ್ಟಿದ್ದಾರೆ ಹೇಗೆ ಮಾಡೋದು, ಅದನ್ನು ಬಂಡವಾಳನ ಹೇಗೆ ಮತ್ತು ಉದ್ಯೋಗ ಸೃಷ್ಟಿ ಮಾಡೋದು ಹೇಗೆ, ಆರ್ಥಿಕತೆಯನ್ನು ಹೇಗೆ ಸ್ವಾವಲಂಬಿ ಆಗಬೇಕು, ಹೇಗೆ ಮುಂದುವರಿಬೇಕು ಅನ್ನೋದ್ರ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟು.
ನಮ್ಮ ಮತ್ತೊಬ್ಬ ಅತಿಥಿಗಳು ಡಾಕ್ಟರ್ ಕೆ ಸಂತೋಷ್ ಅವರು, ಕಾರ್ಡಿಯಾಲಜಿಸ್ಟ್, ಮೈಸೂರು ಜಯದೇವ ಹಾಸ್ಪಿಟಲ್. ದಯಮಾಡಿ ಒಂದೆರಡು ಮಾತು ಸರ್.
ಕಮಿಷನರ್ ತಮಿಳುನಾಡಲ್ಲಿದ್ರು, ಹಾಗಾಗಿ ನಾವು ತಲೆ ಕೆಡಿಸ್ಕೊತಾ ಇರಲಿಲ್ಲ. ಸ್ಟೇಟಿಗೆ ಬಂದಿದ ತಕ್ಷಣ ಡೇಟ್ ಅನೌನ್ಸ್ ಮಾಡಿ ಆ, ಅಶ್ವಥ್ ನಾರಾಯಣ ಮತ್ತೆ ಬಸವರಾಜ ಬೊಮ್ಮಾಯಿ ಅವರು ಇನಾಗ್ರೇಟ್ ಮಾಡಿಸಿ ಇದನ್ನ ಚಾಲನೆ ಕೊಟ್ಟರು. ಸೊ ಬೆನ್ನೆಲುಬಿಂದ.
ಹಾಗೂ ಶ್ರೀ ರಾಜೇಶ್ ಸರ್ ಅವರು, ಸಿ ಎಸ್ ಡೈನಮಿಕ್ ರೈಸ್. ಧನ್ಯವಾದಗಳು. ಈಗ ಮತ್ತೊಬ್ಬ ಹಾಗೂ ಸುಧೀರ್ ಅವರು ಹಾಗೂ ಶ್ರೀ ರಾಜೇಶ್ ಸರ್ ಅವರು. ಎಲ್ಲ ಅತಿಥಿ ಗಣ್ಯರಿಗೆ ಧನ್ಯವಾದಗಳು.